ಸ್ನೇಹಿತರೆ, ಟೈಗರ್ ಪ್ರಭಾಕರ್ ಅಂದ್ರೆ ಯಾರಿಗ್ ತಾನೇ ಗೊತ್ತಿಲ್ಲ? ಅವರ ಮಾತಿನ ಶೈಲಿ, ಆಕ್ಟಿಂಗ್ ಹಾಗೂ ಫೈಟಿಂಗ್ ಎಲ್ಲವೂ ಕೂಡ ವಿಭಿನ್ನವಾಗಿತ್ತು. ಖಳನಟನಾಗಿ ಸಿನಿರಂಗಕ್ಕೆ ಬಂದ ಪ್ರಭಾಕರ್ ಅವರು ತಮ್ಮ ಉತ್ತಮ ನಟನೆ, ಟ್ಯಾಲೆಂಟ್ ಇಂದ ನಾಯಕ ನಟನಾಗಿ ಹೊರಹೊಮ್ಮುತ್ತಾರೆ. ಪ್ರಭಾಕರ್ ಅವರು ಯಶಸ್ಸಿನ ಉತ್ತುಂಗದಲ್ಲಿ ಇರುವಾಗಲೇ ಕಾಲಿನ ಸಮಸ್ಯೆಗೆದುರಾಗಿ ಕೇವಲ 52ನೇ ವಯಸ್ಸಿಗೆ ಸಾವಿಗೀಡಾಗ್ತಾರೆ. ಹಾಗಾದ್ರೆ ಟೈಗರ್ ಪ್ರಭಾಕರ್ ಅವರಿಗೆ ನಿಜಕ್ಕೂ ಏನಾಗಿತ್ತು? ಸಾಲು ಸಾಲು ಸಿನಿಮಾಗಳಲ್ಲಿ ಗೆದ್ದ ನಟ ಮೂರು ಮೂರು ಮದುವೆಯಾದ್ರೂ ಕೂಡ ತಮ್ಮ ಕೊನೆ ದಿನಗಳಲ್ಲಿ ಯಾವ ಪತ್ನಿಯೂ ಕೂಡ ಅವರನ್ನ ನೋಡ್ಕೊಳ್ಲಿಲ್ಲ ಯಾಕೆ? ಪ್ರಭಾಕರ್ ಅವರ ಕಾಲಿಗೆ ದನದ ಮಾಂಸವನ್ನ ಕಟ್ಟಲಾಗ್ತಾ ಇತ್ತಾ? ಇದೆಲ್ಲವನ್ನ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಪ್ರಭಾಕರ್ ಅವರು 1948 ಮಾರ್ಚ್ 30ರಂದು ಬೆಂಗಳೂರಿನಲ್ಲಿ ಜನಿಸ್ತಾರೆ. ಆದ್ರೆ ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ. ಅವರು ತಮಿಳು ಮತ್ತು ಇಂಗ್ಲಿಷ್ ಅನ್ನ ಚೆನ್ನಾಗಿ ಮಾತಾಡ್ತಾ ಇದ್ರು. ಕಟ್ಟುಮಸ್ತಾದ ದೇಹ ಮತ್ತು ಫೈಟಿಂಗ್ ಸ್ಟಂಟ್ಗಳನ್ನ ಮಾಡ್ತಾ ಇದ್ದಂತಹ ಕಲೆ ಇದ್ದ ಕಾರಣಕ್ಕೆ ಆರಂಭಿಕ ದಿನಗಳಲ್ಲಿ ಅವರಿಗೆ ಸಿನಿಮಾದಲ್ಲಿ ಚಿಕ್ಕ ಪುಟ್ಟ ರೋಲ್ಸ್ಗಳು ಸಿಗ್ತವೆ. ಆದ್ರೆ ಪ್ರಭಾಕರ್ ಅವರದ್ದು ಒಂದು ಯೂನಿಕ್ ಸ್ಟೈಲ್ ಇತ್ತು. ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. ಹೀಗಾಗಿ ಅವರಿಗೆ ಸಾಲು ಸಾಲು ಅವಕಾಶಗಳು ಸಿಗ್ತಾ ಹೋಗ್ತವೆ. ಇನ್ನು ಪ್ರಭಾಕರ್ ಅವರಿಗೆ ಕನ್ನಡ ಸರಿಯಾಗಿ ಬರದ ಕಾರಣ ಕಡಿಮೆ ಡೈಲಾಗ್ ಇರೋ ಸೀನ್ಗಳನ್ನ ಕೊಡಿ ಅಂತ ಕೇಳ್ತಾ ಇದ್ರಂತೆ. ಆದ್ರೆ ಆನಂತರ ಅವರು ಕನ್ನಡವನ್ನ ಚೆನ್ನಾಗಿ ಕಲಿತು ನಟಿಸೋಕೆ ಶುರು ಮಾಡ್ತಾರೆ. 70 ಮತ್ತು 80ರ ದಶಕದಲ್ಲಿ ಇವರು ಯಶಸ್ಸಿನ ಉತ್ತುಂಗಕ್ಕೆ ಏರ್ತಾರೆ. ಕನ್ನಡ ಸಿನಿಮಾಗಳಲ್ಲಿ ಇವರ ನಟನೆ ನೋಡಿ ಪರಭಾಷಾ ಸಿನಿಮಾಗಳಲ್ಲೂ ಕೂಡ ಹೆಚ್ಚು ಹೆಚ್ಚು ಅವಕಾಶಗಳು ಬರಲಾರಂಭಿಸ್ತವೆ. ಕನ್ನಡದ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳಲ್ಲಿ ಹೆಚ್ಚಾಗಿ ನಟಿಸ್ತಾ ಇದ್ರು. ಒಂದೆರಡು ಹಿಂದಿ ಸಿನಿಮಾಗಳಲ್ಲೂ ಕೂಡ ಪ್ರಭಾಕರ್ ಅವರು ಕಾಣಿಸಿಕೊಂಡಿದ್ರು. ಹೀಗೆ ವೃತ್ತಿ ಜೀವನದಲ್ಲಂತೂ ಪ್ರಭಾಕರ್ ಅವರು ಯಶಸ್ವಿಯಾಗಿದ್ರು. ಇನ್ನು ಕ್ರಿಶ್ಚಿಯನ್ ಆಗಿದ್ದ ಕಾರಣಕ್ಕೆ ಯಾವಾಗ್ಲೂ ಕುತ್ತಿಗೆಯಲ್ಲಿ ಕ್ರಾಸ್ ಅನ್ನ ಧರಿಸ್ತಾ ಇದ್ರಂತೆ. ಆದ್ರೆ ಸಿನಿಮಾಗಳಲ್ಲಿ ಅನೇಕ ಬಾರಿ ಅವರ ಪಾತ್ರಕ್ಕೆ ಸರಿ ಹೋಗೋದಿಲ್ಲ ಅಂತ ಅದನ್ನ ತೆಗೆಸಲಾಗ್ತಾ ಇತ್ತಂತೆ. ಇನ್ನು ನಾವೇನು ಕಂಗ್ಲಿಷ್ ಮಾತಾಡ್ತೀವಲ್ಲ, ಅಂದ್ರೆ ಇಂಗ್ಲಿಷ್ ಮಿಶ್ರಿತ ಕನ್ನಡವನ್ನ ಮಾತಾಡ್ತೀವಲ್ಲ, ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ದೆ ನಮ್ಮ ಟೈಗರ್ ಪ್ರಭಾಕರ್ ಅವರು. ಹೌದು, ನೀವು ಗಮನಿಸಿರಬಹುದು, ಅವರ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಂಗ್ಲಿಷ್ ಅನ್ನ ಮಾತಾಡ್ತಾ ಇದ್ರು. ಇನ್ನು ಪ್ರಭಾಕರ್ ಅವರಿಗೆ ಹೆಚ್ಚು ಜನಪ್ರಿಯತೆ ತಂದುಕೊಟ್ಟ ಸಿನಿಮಾ ಅಂದ್ರೆ ಯಾರೇ ಸಾಕ್ಷಿ. ಈ ಸಿನಿಮಾದಿಂದ ಅವರಿಗೆ ಟೈಗರ್ ಪ್ರಭಾಕರ್ ಎಂಬ ಹೆಸರು ಬಂತು. ಇನ್ನು ಪ್ರಭಾಕರ್ ಅವರಿಗೆ ಮೂರು ಜನ ಹೆಂಡತಿಯರು. ಮೊದಲ ಹೆಂಡತಿ ಮೇರಿ ಅಲ್ಫಾನ್ಸೋ. ಅವರಿಗೆ ಮೂರು ಜನ ಮಕ್ಕಳು, ಇಬ್ರು ಹೆಣ್ಮಕ್ಳು ಮತ್ತು ಒಬ್ಬ ಗಂಡು ಮಗ. ವಿನೋದ್ ಪ್ರಭಾಕರ್ ಅವರು ಮೊದಲ ಹೆಂಡತಿಯ ಮಗ. ಇನ್ನು ನಟಿ ಜಯಮಾಲಾ ಅವರು ಪ್ರಭಾಕರ್ ಅವರ ಎರಡನೇ ಪತ್ನಿ. ಇಬ್ಬರು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಜಯಮಾಲಾ ಮತ್ತು ಪ್ರಭಾಕರ್ ಅವರಿಗೆ ಐಶ್ವರ್ಯ ಎಂಬ ಮಗಳಿದ್ದಾಳೆ. ಇನ್ನು ಐಶ್ವರ್ಯ ಅವರು ಕೂಡ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ.
ಇನ್ನು ಜಯಮಾಲಾ ಅವರು ಪ್ರಭಾಕರ್ ಅವರನ್ನ ಬಿಟ್ಟು ಹೋದಾಗ್ಲಂತೂ ಪ್ರಭಾಕರ್ ಅವರು ಬಿಕ್ಕಿ ಬಿಕ್ಕಿ ಅತ್ತಿದ್ರಂತೆ. ಆನಂತರ ಪ್ರಭಾಕರ್ ಅವರು ಮಲಯಾಳಿ ನಟಿ ಅಂಜು ಅವರನ್ನ ಮದುವೆಯಾಗ್ತಾರೆ. ಆದ್ರೆ ಆನಂತರ ಅವರೊಟ್ಟಿಗೂ ಕೂಡ ಪ್ರಭಾಕರ್ ಅವರು ವಿಚ್ಛೇದನವನ್ನ ಪಡಿತಾರೆ. ಇನ್ನು ಪ್ರಭಾಕರ್ ಅವರು ಧಾರಾಳ ಮನಸ್ಸುಳ್ಳವರು, ಕಣ್ಕಂಡವರಿಗೆ ಸಹಾಯವನ್ನ ಮಾಡ್ತಾ ಇದ್ರಂತೆ. ಸಿನಿರಂಗದಲ್ಲೂ ಕೂಡ ಅನೇಕರಿಗೆ ಸಹಾಯವನ್ನ ಮಾಡಿದ್ದ ಉದಾಹರಣೆಗಳಿವೆ. ಎಷ್ಟೇ ಸಿನಿಮಾ ಮಾಡಿ ಎಷ್ಟೇ ಹಣ ಗಳಿಸಿದ್ರೂ ಕೂಡ ದಾನ ಧರ್ಮ ಮತ್ತು ಕುಡಿತದಿಂದ ಅವರ ಬಳಿ ಹಣವೇ ಇರ್ತಾ ಇರಲಿಲ್ಲ. ಈಗಿರುವಾಗ್ಲೇ ಪ್ರಭಾಕರ್ ಅವರ ಕಾಲಿಗೆ ಪೆಟ್ಟಾಗುತ್ತೆ. ಅಂದ್ರೆ ಫೈಟ್ ಮಾಡೋ ಸಂದರ್ಭದಲ್ಲೇನೋ ಅವರ ನರ ಟ್ವಿಸ್ಟ್ ಆಗುತ್ತಂತೆ. ಹೀಗಾಗಿ ಅವರು ಚೆನ್ನೈನಲ್ಲೇ ಆಸ್ಪತ್ರೆಗೆ ಸೇರಿ ಚಿಕಿತ್ಸೆಯನ್ನ ಪಡಿತಾರೆ. ಆದ್ರೆ ಅಲ್ಲಿನ ವೈದ್ಯರ ನಿರ್ಲಕ್ಷ್ಯದಿಂದ ನರವನ್ನ ಸರಿಪಡಿಸೋಕೆ ಹೋಗಿ ಅವರ ಕಾಲೇ ಎರಡು ಭಾಗವಾಗಿ ಬಿಡುತ್ತೆ. ನಂತರ ಡಾಕ್ಟರ್ ಹೇಳ್ತಾರೆ, ನಿಮ್ಮ ಕಾಲು ಸರಿಯೋಗುತ್ತೆ, ಮೊದಲಿನಂತೆ ಆಗ್ಬೇಕು ಅಂದ್ರೆ ಆಪರೇಷನ್ ಆಗ್ಲೇಬೇಕು. ಆಪರೇಷನ್ ಆದ್ಮೇಲೆ ಕನಿಷ್ಠ ಒಂದು 6 ತಿಂಗಳಾದ್ರೂ ನೀವು ರೆಸ್ಟ್ ಅನ್ನ ತಗೋಬೇಕು ಅಂತ ಹೇಳ್ತಾರೆ. ಆದ್ರೆ ಪ್ರಭಾಕರ್ ಅವರಿಗೆ ಯೋಚನೆ ಆಗುತ್ತೆ, ನಾನೇನಾದ್ರೂ 6 ತಿಂಗಳು ರೆಸ್ಟ್ ತಗೊಂಡ್ರೆ ನನ್ನ ಸ್ಥಾನಕ್ಕೆ ಇನ್ನೊಬ್ಬ ಪ್ರಭಾಕರ್ ಹುಟ್ಕೋತಾನೆ, ನಾನು ಅವಕಾಶಗಳಿಂದ ವಂಚಿತನಾಗ್ತೀನಿ, ನನ್ನ ಸ್ಥಾನವನ್ನ ನಾನು ಉಳಿಸ್ಕೋಬೇಕು ಅಂದ್ರೆ ನಾನು ಯಾವತ್ತೂ ಸಿನಿಮಾ ಮಾಡೋದನ್ನ ನಿಲ್ಲಿಸಬಾರ್ದು ಅಂತ. ಅದೇ ಕಾಲಿನಲ್ಲಿ ಶೂಟಿಂಗ್ ಸೆಟ್ಗೆ ಹೋಗ್ತಾ ಇರ್ತಾರೆ. ಕ್ರಮೇಣ ಅವರು ಕುಂಟೋದನ್ನ ನೋಡಿ ಎಲ್ರಿಗೂ ಅವರ ಸಮಸ್ಯೆ ಬಗ್ಗೆ ಅರಿವಾಗುತ್ತೆ. ಇನ್ನು ಪ್ರಭಾಕರ್ ಅವರ ಬಳಿ ರೆಗ್ಯುಲರ್ ಡ್ರೆಸ್ಸಿಂಗ್ ಮಾಡಿಸ್ಕೊಳ್ಳೋಕ್ಕೂ ಕೂಡ ಸಮಯವೂ ಇರ್ತಾ ಇರ್ಲಿಲ್ಲ, ಹಣ ಕೂಡ ಇರ್ತಾ ಇರ್ಲಿಲ್ಲ. ಹೀಗಾಗಿ ಶೂಟಿಂಗ್ ಸೆಟ್ನಲ್ಲೇ ಬ್ಯಾಂಡೇಜ್ ಅನ್ನ ಮಾಡ್ಕೊಳ್ತಾ ಇದ್ರಂತೆ. ಇದನ್ನ ನೋಡಿದ ಕೆಲವರು ಪ್ರಭಾಕರ್ ಅವರ ಕಾಲಿಗೆ ಹುಳ ಬಿದ್ದಿದೆ ಅಂತ ಹಬ್ಬಿಸ್ಬಿಡ್ತಾರೆ. ಇನ್ನು ಕೆಲವರು ಪ್ರಭಾಕರ್ ಅವರ ಕಾಲಿನಲ್ಲಿ ಮಾಂಸವೇ ಇಲ್ಲ, ಅವರು ದನದ ಮಾಂಸವನ್ನ ಕಟ್ಕೊಂಡು ಓಡಾಡ್ತಾ ಇದ್ದಾರೆ ಎಂಬ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾರೆ. ಕೊನೆಗೆ ಅವರ ಸಮಸ್ಯೆ ಎಷ್ಟರ ಮಟ್ಟಿಗೆ ಹೆಚ್ಚಾಗಿತ್ತು ಅಂದ್ರೆ ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋಕ್ಕೂ ಕೂಡ ಹಣವಿರ್ಲಿಲ್ವಂತೆ. ಆ ಸಮಯದಲ್ಲಿ ಅವರ ನೆರವಿಗೆ ಯಾವ ಪತ್ನಿಯೂ ಕೂಡ ಬರಲಿಲ್ಲ. ವಿನೋದ್ ಪ್ರಭಾಕರ್ ಅವರು ಮಾತ್ರ ನೋಡ್ಕೊಳ್ತಾ ಇದ್ರಂತೆ. ಇನ್ನು ಪ್ರಭಾಕರ್ ಅವರ ಆರೋಗ್ಯ ಹದಗೆಡುತ್ತಾ ಹೋಗುತ್ತೆ. ಕೊನೆಗೆ ಮಲ್ಯ ಆಸ್ಪತ್ರೆಗೆ ಸೇರ್ತಾರೆ. ಅವರು ಕಿಡ್ನಿ ಫೇಲ್ಯೂರಿಂದ ಕೊನೆಯುಸಿರೆಳೆದ್ರು ಅಂತ ಹೇಳಲಾಗುತ್ತೆ. ಕೊನೆಗೆ ಆಸ್ಪತ್ರೆಗೆ ಕಟ್ಟೋಗೂ ಕೂಡ ಹಣವಿರ್ಲಿಲ್ಲ ಅಂತ ಗೊತ್ತಾದಾಗ ಅಂಬರೀಷ್ ಅವರು ಆ ಹಣವನ್ನ ನೀಡಿದ್ರಂತೆ. ಇನ್ನು ಪ್ರಭಾಕರ್ ಅವರ ಬಗ್ಗೆ ನಟ ದರ್ಶನ್ ಮಾತನಾಡುತ್ತಾ ಹೀಗಂದಿದ್ರು, ನಮ್ ತಂದೆ ತೀರಿ ಹೋದಾಗ ನಾವಿನ್ನ ಚಿಕ್ಕವರು, ತಂದೆ ಸಾವಿನ ಬಳಿಕ ಯಾರೂ ಕೂಡ ಸಹಾಯಕ್ಕೆ ಬಂದಿರ್ಲಿಲ್ಲ. ಆದ್ರೆ ಪ್ರಭಾಕರ್ ಅವರು ಮಾತ್ರ ಕೊನೆಯವರೆಗೂ ನಮ್ಮ ಜೊತೆಗೆಲ್ಲಿದ್ರು ಅಂತ ಅಮ್ಮ ಹೇಳ್ತಾರೆ. ನಮ್ಗೆ ಅದೆಲ್ಲ ಅರ್ಥ ಆಗೋಷ್ಟು ದೊಡ್ಡವರಾಗಿರ್ಲಿಲ್ಲ ನಾವು ಅಂತ ನಟ ದರ್ಶನ್ ಹೇಳಿದ್ದಾರೆ. ಇದಿಷ್ಟು ನಟ ಟೈಗರ್ ಪ್ರಭಾಕರ್ ಅವರ ದುರಂತ ಸಾವಿನ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.